ಶ್ರೀವಾಸ್ತು ಸಕಲ ದೇವತಾ ಧೂಪ ನಿಮ್ಮ ಮನೆಯ ಆರ್ಥಿಕ ಸಮಸ್ಯೆ, ನರದೃಷ್ಟಿ, ಮಕ್ಕಳ ವಿದ್ಯಾಭ್ಯಾಸ, ಉದ್ಯೋಗ, ವ್ಯವಹಾರ, ಎಷ್ಟೇ ದುಡಿದರೂ ಹಣ ನಿಲ್ಲದಿರುವುದು, ಈ ಎಲ್ಲದಕ್ಕೂ ಪರಿಹಾರ ಶ್ರೀವಾಸ್ತು.
ನಮಸ್ಕಾರ ಟು ಯೂಟ್ಯೂಬ್ ವೀಕ್ಷಕರಿಗೆ. ನನ್ನ ಹೆಸರು ನಟರಾಜ್ ಅಂತ. ನಮ್ಮ ತಂದೆಯವರಾದ ಎಂ.ಆರ್. ಶಾಮಣ್ಣ ಅಂತ ಹೆಲ್ತ್ ಇನ್ಸ್ಪೆಕ್ಟರ್ ಆಗಿದ್ದರು ಮತ್ತು ಪಾರಂಪರಿಕ ವೈದ್ಯ ಮುಂದುವರ್ಸ್ಕೊಂಡು ಹೋಗ್ತಾಯಿದ್ರು. ನಮ್ಮ ತಾತನವರಿಂದ ಬಂದಂಥ ವಿದ್ಯೆ ಇದು. ಈಗ ಅವರನ್ನು ಶಾಮಣ್ಣನವರ ನಿಧನದ ನಂತರ ನಾನು ಮುಂದುವರ್ಸ್ಕೊಂಡು ಹೋಗ್ತಾಯಿದ್ದೀನಿ. ಈಗ ತಿಳಿಸ್ಕೊಡೋಂಥ ವಿಷಯ ಅಂತಂದರೆ ಹಾರ್ಟ್ ಪ್ರಾಬ್ಲಮ್ ಇರುವಂಥವ್ರಿಗೆ, ಅತಿ ಹೆಚ್ಚಾಗಿ ಹಾರ್ಟ್ ಪ್ರಾಬ್ಲಮ್ ಇರೋರಿಗೆ ಆಗೋದಿಲ್ಲ. ಸೊ ಪ್ರಾರಂಭಿಕ ಹಂತದಲ್ಲಿದ್ದಾಗ ಇದನ್ನು ಉಪಯೋಗಿಸೋದು ಭಾಳ ಒಳ್ಳೆಯದು. ಈ ಹಾರ್ಟ್ ಪ್ರಾಬ್ಲಮ್ ಬರೋದು ಹೆಚ್ಚಾಗಿ ಕೊಲೆಸ್ಟ್ರಾಲ್ ಇರುವಂಥದ್ದು. ಇದು ಮಟನ್ ಯೂಸ್ ಮಾಡ್ತೀರಿ, ಅದರಲ್ಲಿ ಟ್ರೈಗ್ಲಿಸರೈಡ್ಸ್ ಇರುತ್ತೆ, HDL ಇರುತ್ತೆ. ಆ ಟ್ರೈಗ್ಲಿಸರೈಡ್ಸ್ ಯಾವಾಗ ಜಾಸ್ತಿ ಆಗುತ್ತೆ ಆವಾಗ ಎದೆನೋವು ಶುರುವಾಗುತ್ತೆ. ಎದೆನೋವು ಬಂದು ಮೈ ಬೆವರೋದಕ್ಕಾಗುತ್ತೆ. ಮತ್ತು ಯೋಚನೆ ಜಾಸ್ತಿ ಆದಾಗ ಮೈಂಡ್ ಸ್ಟ್ರೆಸ್ ಆಗುತ್ತೆ, ಆವಾಗ ಹಾರ್ಟಿಗೆ ತೊಂದರೆ ಆಗುತ್ತೆ. ಮತ್ತು ನಮ್ಮ ಊಟ ಈಗ ಹೆಚ್ಚಾಗಿ ಉಪಯೋಗಿಸ್ತಾ ಇರೋ ಕೆಮಿಕಲ್ ರಾಸಾಯನಿಕ ಗೊಬ್ಬರಗಳಿಂದ ನಮ್ಮ ಆರೋಗ್ಯ ಅಷ್ಟು ಹದಗೆಟ್ಟಿದೆ. ಅದನ್ನು ಸರಿ ಮಾಡ್ಕೋಬೇಕು ಅಂತಂದರೆ, ಹಾರ್ಟನ್ನು ಸರಿ ಮಾಡ್ಕೋಬೇಕು ಅಂತಂದರೆ ಈ ಗಿಡಮೂಲಿಕೆ, ಇದಕ್ಕೆ ಉತ್ತರಾಣಿ ಅಂತಾರೆ, ಸಂಸ್ಕೃತದಲ್ಲಿ ಅಪಮಾರ್ಗ ಅಂತ ಹೇಳ್ತಾರೆ. ಈ ಗಿಡದ ಎಲೆಯನ್ನು, ಒಂದು ಹಿಡಿ ಎಲೆಯನ್ನು ಬಿಡಿಸಿ ಆ ಎಲೆಯನ್ನು 8 ಕಾಳು ಮೆಣಸು ಮತ್ತು ಅರ್ಧ ಹೋಳು ನಿಂಬೆಹಣ್ಣಿನ ರಸದಲ್ಲಿ ಅರೆದು ನುಣ್ಣಗೆ ಅರೆದುಬಿಟ್ಟು ಅದನ್ನು ಬೆಳಗ್ಗೆ ಸಂಜೆ ದಿನಕ್ಕೆ ಎರಡು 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 ಬಾರಿ ಆಗಿ ಉಪಯೋಗಿಸ್ತಾ ಇದ್ದರೆ ನಿಮ್ಮ ಎದೆನೋವನ್ನು ಕಡಿಮೆ ಆಗುತ್ತೆ. ಮತ್ತು ಒಂದು ಸಾರಿ ಅದು ಇದು ಮಾಡಿದ್ದಾದಮೇಲೆ ECG ಮಾಡಿಸಿದ್ರು ಸಹಿತ ನಿಮಗೆ ಎದೆನೋವು ಮತ್ತೆ ಕಾಣಿಸೋ ಚಾನ್ಸಸ್ ಇರೋದಿಲ್ಲ. ಇದನ್ನ ಮುಂದುವರ್ಸ್ಕೊಂಡು ಹೋಗಿ. ಆದಷ್ಟು ಟ್ರೈಗ್ಲಿಸರೈಡ್ಸ್ ಇರುವಂಥದ್ದು, ಕೊಬ್ಬಿನಾಂಶ ಇರುವಂಥ ಆಹಾರ ಉಪಯೋಗಿಸಬೇಡಿ, ಆದಷ್ಟು ತ್ಯಜಿಸಿ. ತ್ಯಜಿಸಿದಷ್ಟು ನಿಮ್ಮ ಆರೋಗ್ಯಕ್ಕೆ ಭಾಳ ಒಳ್ಳೆಯದದು. ಈ ಸೊಪ್ಪನ್ನು 8 ಕಾಳು ಮೆಣಸು, ಅರ್ಧ ಹೋಳು ನಿಂಬೆಹಣ್ಣಿನ ರಸದಲ್ಲಿ ಅರೆದು ನೆರಳಿನಲ್ಲಿ ಒಣಗಿಸಿಟ್ಟುಕೊಳ್ಳಿ. ಪ್ರತಿ ದಿವಸ ಅರೆದು ತಿನ್ನೋದಕ್ಕಾಗೋದಿಲ್ಲ, ಅದರಿಂದ ನೆರಳಿನಲ್ಲೇ ಒಣಗಿಸಿಟ್ಕೊಂಡು ಪ್ರತಿ ದಿವಸ ಬೆಳಗ್ಗೆ ಈ ಒಂದು ಅವರೆಕಾಳಿಗಿಂತ ಸ್ವಲ್ಪ ದೊಡ್ಡ ಗಾತ್ರದಲ್ಲಿ ಪಾತ್ರೆ ಮಾಡಿ ಇಟ್ಕೊಳ್ಳಿ. ಪ್ರತಿದಿನ ಬೆಳಗ್ಗೆ ಒಂದು, ರಾತ್ರಿ ಒಂದು ಉಪಯೋಗಿಸ್ತಾ ಹೋಗಿ. ಆದಷ್ಟು ಕೊಬ್ಬಿನಾಂಶ ಇರೋಂಥ ಆಹಾರ ಉಪಯೋಗಿಸ್ಬೇಡಿ. ಹಾಗಂತೂ ನಿಮ್ಮ ಆರೋಗ್ಯಕ್ಕೆ ಭಾಳ ಕ್ಷೇಮ ಆಗುತ್ತೆ ನಿಮಗೆ.